ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ಪತ್ತಿನ ಸಹಕಾರ ಸಂಘದ ಈ ಹಿಂದೆ ನಿರ್ದೇಶಕರ ಚುನಾವಣೆ ನಡೆದು ಇವತ್ತು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಚುನಾವಣೆ ಜರುಗಲಿ ಜರುಗಿದ್ದು, ಅದರಲ್ಲಿ ಮಹೇಶ್ ಗಾಳೆಯವರ ಪ್ಯಾನಲ್, ವೀರಣ್ಣ ಮುದ್ನಾಳೆ ಹಾಗೂ ಜೈನಾಪುರೆ ಹಾಗೂ ಸೂರ್ಯಕಾಂತ್ ಮಡಿವಾಳ್ ಹಾಗೂ ಮಲ್ಲಿಕಾರ್ಜುನ್ ಶೆಟ್ಕಾರ್ ಹಾಗೂ ಕಾಶಿ ಹಿರಿಯರಾದ ಕಾಶಿನಾಥ್ ಬೆಲ್ದಾಳೆ ಹಾಗೂ ಅಡಪ್ಪ ಹೂಗಾರರವರ ಪ್ಯಾನಲ್ನಲ್ಲಿ ಹದಿಮೂರು ಜನ ಜಯಶಾಲಿಯಾಗಿದ್ದರು. ಮತ್ತೆ ನಮ್ಮ ಪ್ಯಾನಲ್ ಗೆದ್ದಂಥ ಐದು ಜನ ಎದುರುಗಡೆ ಹೋಗಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಚುನಾವಣೆಗೆ ಸ್ಪರ್ಧಿಸಿದ್ದು, ಅದರಲ್ಲಿ ಮಹೇಶ್ ಘಾಳೆ ಹಾಗೂ ರಾಜ್ಕುಮಾರ್ ಕರ್ಣೆ, ನಮ್ಮ ಮಲ್ಲಿಕಾರ್ಜುನ್ ಕಟಗಿ, ಕವಿರಾಜ್, ನಾಗವೇಣಿ, ಅಲಿಶಾ ಮೇಡಮ್ ಮತ್ತು ರಾಜ್ಕುಮಾರ್ ರಟ್ಕಲೆ, ನಮ್ಮ ಹಿರಿಯರಾದ ಪಸರಿಗೆ ಅಣ್ಣನವರ ಒಂದು ಸಹಾಯದಿಂದ ಇವತ್ತು ನಾವು ಜಯವೀರಿ ಮಾಡಿ ಒಂದು ಒಳ್ಳೆ ಟೀಮ್ಗೆ ಇವತ್ತು ಇವರೆಲ್ಲ ಅಧ್ಯಕ್ಷ ಸ್ಥಾನ ಆಕಾಂಕ್ಷಿ ಇದ್ದರೂ ಕೂಡ ತ್ಯಾಗ ಮಾಡಿ ಇವತ್ತು ಒಂದು ಸಿ ನಮ್ಮದು ಸದಸ್ಯರ ಸಲುವಾಗಿ ಒಳ್ಳೆಯ ಯೋಗ್ಯತೆ ಇದ್ದರೂ ಕೂಡ ನಮ್ಮಿಬ್ಬರಿಗೆ ಮುಂದೆ ಮಾಡಿ ನಮ್ಮ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಆಯ್ಕೆ ಮಾಡಿದ್ದಕ್ಕಾಗಿ ಎಲ್ಲ ಸದಸ್ಯರ ಪರವಾಗಿ ನಾನು ಅವರ ಪಾದಕ್ಕೆ ಅನಂತ ಅನಂತ ಸಾಷ್ಟಾಂಗ ದೀರ್ಘ ದಂಡವತ್ ಪ್ರಣಾಮಗಳನ್ನು ಸಲ್ಲಿಸಿದ್ದೇನೆ. ಅವರ ಈ ಋಣ ನಾ ಯಾವತ್ತೂ ತೀರಿಸಲಿಕ್ಕಾಗಲ್ಲ. ಅವರು ಪೂರ್ತಿ ಒಂದು ಇನ್ವಾಲ್ವ್ಮೆಂಟ್ ಆಗಿ ಇವತ್ತು ನಮ್ಗೆ ಗೆಲ್ಲಿಸಿದ್ದಕ್ಕಾಗಿ, ಅವರು ತ್ಯಾಗ ಮಾಡಿ ಗೆಲ್ಲಿಸಿದ್ದಕ್ಕಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಎಂಟು ಜನರಲ್ಲಿ ಪೂರ್ತಿ ಅವಕಾಶ ಇದೆ, ಅವರಿಗೆ ಅಧ್ಯಕ್ಷ ಆಗೋ ಅವಕಾಶ ಇದೆ. ಎಲ್ಲರೂ ಯೋಗ್ಯ ಯೋಗ್ಯರಿದ್ದಾರೆ. ಯಾರು ಬೇಕಾದರೂ ಮುಂದಿನ ದಿನ ಅಧ್ಯಕ್ಷ ಉಪಾಧ್ಯಕ್ಷ ಆಗ್ಬೋದು. ಲೇಡೀಸಲ್ಲಿ ಅಲಿಶಾ ಮೇಡಮ್ ಇದ್ದಾರೆ, ನಾಗಮಣಿ ಅವರು ಇದ್ದಾರೆ, ಕಟ್ಗಿ ಅವರು ಇದ್ದಾರೆ, ಎಲ್ಲರೂ ಯೋಗ್ಯರಿದ್ದಾರೆ. ಆದರೂ ಇವತ್ತು ಅವ್ರ ತ್ಯಾಗಕ್ಕೆ ನಾನು ಇನ್ನೊಂದ್ಸಲ ಇನ್ನೊಂದ್ಸಲ ಕವಿರಾಜ್ ಅವರಿಗೆ ಈ ಮತ್ತೆ ನಮ್ಮ ಅಣ್ಣನವರಿಗೆ ಹಾಗೂ ಅಲಿಶಾ ಮೇಡವರಿಗೆ ತುಂಬಾ ತುಂಬಾ ಧನ್ಯವಾದಗಳು ಸಲ್ಲಿಸುತ್ತಾ ಅವರ ಈ ಉಪಕಾರ ನಾನು ಯಾವತ್ತೂ ಮರೆಯಲು ಹೇಳ್ತೀನಿ. ಧನ್ಯವಾದ.
ನೌಕರರ ಪತ್ತಿನ ಸಹಕಾರ ಸಂಘದ ಚುನಾವಣೆಯನ್ನು ಎರಡು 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 ಸಾವಿರದ ಇಪ್ಪತ್ತೈದರಂದು ಶ್ರೀ ಕಾಶಿನಾಥ್ ಬೆಲ್ದಾಳೆ, ಅಡ್ಯಪ್ಪ ಹೂಗಾರ್ ಮತ್ತು ಉಪ ನಿಯಂತ್ರಣಾಧಿಕಾರಿ ಸುರೇಶ್ ಅವರು ಮತ್ತು ಮಲ್ಲಿಕಾರ್ಜುನ್ ಅವರು, ಸುಮತ್ ಕಟ್ಟಿಮನಿ ಮತ್ತು ನಮ್ಮ ಹಿರ ಹಿರಣ್ಣ ಮುಲ್ನಾಳೆ, ಭರತ್ ಭೂಷಣ್, ಮಹೇಶ್ ಗಾಳೆ, ಶಂಕರ್ ಪಸರ್ಗಿ ಎಲ್ಲರೂ ಒಮ್ಮತದಿಂದ ಕೂಡಿ ಪೆನಲನ್ನು ಮಾಡಿ ನಮ್ಮ ವರ್ಕ್ ಮಟ್ಟದ ಎಲ್ಲ ನೌಕರ ಬಾಂಧವರನ್ನು ಆಶೀರ್ವಾದ ಪಡೆದು ನಮ್ಮ ಹಿರಿಯರ ಆಶೀರ್ವಾದ ಮೇರೆಗೆ ಇದು ಇದು ಪತ್ತಿನ ಸಹಕಾರ ಸಂಘವನ್ನು ಬೆಲ್ದಾಳೆ ಅವರು, ಅಡೆಪ್ಪ ಅವರು ಬಹಳ ಅಪಾರ ಮಟ್ಟಿಗೆ ಬೆಳೆಸಿ ನಮಗೆ ಈ ಮುಂದೆ ನಾವು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕಂತ ಹೇಳಿ ಮಾರ್ಗ ಅವ್ರ ಮಾರ್ಗದರ್ಶನದಲ್ಲಿ ನಾವು ಸತತವಾಗಿ ಐದು ಸಲ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ದೇನೆ. ಮುಂದಿನವರು ಅದೇ ರೀತಿ ಸೇವೆ ಮಾಡ್ಕೊಂಡು ಹೋಗಲಿ. ಇದು ಪತ್ತಿನ ಸಹಕಾರ ನಮ್ಮ ಅಧ್ಯಕ್ಷರು ಮಹೇಶ್ ಹಾಳೆ, ರಾಜ್ಕುಮಾರ್ ಕರ್ಣೆ, ನಾವೆಲ್ಲರೂ ಟೀಮ್ನವರು, ನಾವು ನೌಕರ ಬಾಂಧವ್ರದ್ದು ಎಲ್ಲ ಸಮಸ್ಯೆ ಸ್ಪಂದನೆಯನ್ನು ಮಾಡಿ ನಾವು ಮುಂದಿನ ದಿನಗಳಲ್ಲಿ ಇದು ಅಪಾರ ಮಟ್ಟಕ್ಕೆ ಈ ಪತ್ತಿನ ಸಹಕಾರ ಸಂಘ ಒಯ್ತೇವೆ ಅಂತ ಹೇಳಿ ಇನ್ನೊಮ್ಮೆ ಹಿರಿಯರಿಗೆ ಮಾರ್ಗದರ್ಶನದಲ್ಲಿ ಇದು ಸಂಘ ನಡಿಬೇಕು. ನಾವು ಹಿರಿಯರ ಮಾರ್ಗದರ್ಶನದಲ್ಲಿ ಇದು ಒಂದು ಸಮಿತಿ ರಚನೆ ಮಾಡಿದ್ದೇವೆ ಅಂತ ಹೇಳಿ ವರ್ತ ಮಟ್ಟದ ಎಲ್ಲ ನೌಕರ ಬಾಂಧವರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಹೇಳುತ್ತೇನೆ.
ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನೌಕರರ ಸ- ಪತ್ತಿನ ಸಹಕಾರ ಸಂಘಕ್ಕೆ, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನೌಕರರ ಸಂಘ ಪತ್ತಿನ ಸಹಕಾರ ಸಂಘಕ್ಕೆ. ಸಭಿಕರೇ, ಇಂದು ನಡೆದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಪೆನಲು ಆಮೇಲೆ ನಮ್ಮ ಸೋದರರೇ ಆದಂತ ನಮ್ಮವರೇ ಆದಂತ ಇನ್ನೊಂದು ಪೆನಲ್ ರಚಿಸಿದ್ರು. ಇವತ್ತೇನು ಧರ್ಮಕ್ಕೇನ ಧರ್ಮ ಯುದ್ಧದಲ್ಲಿ ಏನ್ ಧರ್ಮಕ್ಕೇನ ಜಯ ಕೊಟ್ಟಿದ್ದಾರೆ ಎಲ್ಲ ನಮ್ಮ ಡೈರೆಕ್ಟರ್ ಸಾಬ್ರು. ಇವೆಲ್ಲ ಒಂದು ಒಳ್ಳೆ ಆತ್ಮೀಯತೆಯಿಂದ ಅಧ್ಯಕ್ಷರು ಆಮೇಲೆ ಉಪಾಧ್ಯಕ್ಷರು ಯಾವುದೇ ಒಂದು ಸಣ್ಣ ಎಂಪ್ಲಾಯ್ ಕುಂದು ಕೊರತೆ ಇಲ್ಲ ಇರ್ಲಾರ್ದಪ್ಲೆ ಇದು ಒಂದು ಆ ಬಿಲ್ಕುಲ್ ಒಂದು ಮುನ್ನಡೆ ತಗೊಂಡು ಹೋಗ್ಬೇಕು. ಅದ್ರ ಜೊತೆಗೆ ಎಲ್ಲಾ ಎಂಪ್ಲಾಯಿಗಳು ಎಲ್ಲ ನಮ್ಮವರೇ, ಗೆದ್ದಿನವ್ರು ನಮ್ಮವರೇ, ಸೋತಿನವ್ರು ನಮ್ಮವರೇ, ಯಾವುದೇ ತರ ಭೇದ ಭಾವ ಇರ್ಲಾರ್ದೇನೆ ಎಲ್ಲರಿಗೂ ಒಂದು ಒಮ್ಮಸ್ಸಿನಿಂದ ಆ ತನ್ನ ವಿಶ್ವಾಸ ಮತಕ್ಕೆ ತೆಗೆದುಕೊಂಡು ಈ ಸೊಸೈಟಿ ಒಂದು ಒಳ್ಳೆ ರೀತಿಯಿಂದ ಬೆಳಿಲಿಕ್ಕೆ ತಮ್ಮ ಸಹಕಾರ ಆಗ್ಲಿ ಅಂತ ಹೇಳಿ ನಂದು ಎರಡು ಮಾತು ಮುಗಿಸ್ತೀನಿ. ಜೈ.